ಹಾಯ್, ಹಲೋ, ನಮಸ್ಕಾರ. Welcome back to our Kannada Kali Nali YouTube channel. ನಾನು ನಿಮ್ಮ ಸುಶೀಲಾ. ಇವತ್ತು ನಾನು ನಿಮ್ಮೆಲ್ಲರಿಗೋಸ್ಕರ ರಾಗಿ ಪುಟ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ರಾಗಿ ಪುಟ್ಟು ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ರೆ, ನಾನು ಮೊದಲಿಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಆ ರಾಗಿ ಹಿಟ್ಟನ್ನು ಸ್ವಲ್ಪ ಹುರ್ಕೊಂಡಿದ್ದೀನಿ. ನಂತರ ನಾವು ಅದಕ್ಕೆ ಒಂದು ಕಪ್ ತೆಂಗಿನಕಾಯಿ ತುರಿ, ತುಪ್ಪ, ಏಲಕ್ಕಿ ಪುಡಿ, ಬೆಲ್ಲದ ಪೌಡರ್.
ಈಗ ನಾವು ರಾಗಿ ಹಿಟ್ಟು ತೊಗೊಂಡಿದ್ವಲ್ಲ, ಆ ರಾಗಿ ಹಿಟ್ಟಿಗೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಅದನ್ನು ನಾವೀಗ ಸ್ಟೀಮಲ್ಲಿ ಬೇಯಿಸಬೇಕು. ಅದರಿಂದ ಫಸ್ಟು ನೀರಿಂದ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ನಾನೀಗ ನೀರು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪನೇ ಕಲಿಸ್ಕೊಳ್ತಾ ಇದ್ದೀನಿ.
ಈ ರಾಗಿಯಿಂದ ಬೆಳೆಯೋ ಮಕ್ಕಳಿಗೆ ತುಂಬ ಬೆನಿಫಿಟ್ಸ್ ಇದೆ. ಈ ರಾಗಿ ರಾಗಿಯಲ್ಲಿ ಪ್ರೋಟೀನ್, ಕ್ಯಾಲ್ಶಿಯಂ, ಫೈಬರ್ ಮತ್ತು ಕಾರ್ಬೋಹೈಡ್ರೇಟ್ಗಳು ಹೆಚ್ಚಿದೆ. ದೇಹಕ್ಕೆ ಇದು ತಂಪು ಕೂಡ. ಆದ್ರಿಂದ ನಾವು ಈ ಬೇಸಿಗೆ ಟೈಮಲ್ಲಿ ರಾಗಿಯಿಂದ ಉಪಯೋಗಿಸ್ ಮಾಡಿರುವಂತಹ ಪದಾರ್ಥಗಳನ್ನು ಹೆಚ್ಚು ಸೇವನೆ ಮಾಡೋದ್ರಿಂದ ಬಾಡಿನ ನಾವು ತಂಪಾಗಿಟ್ಕೊಳ್ಬೋದು. ನೋಡಿ, ನಾನು ಹಾಗೆ ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಬಂದೆ. ನಾವೆಷ್ಟಪ್ಪ ಮಿಕ್ಸ್ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಆ ರಾಗಿ ಉಂಡೆ ಕಟ್ಟಿದ್ರೆ ಅದು ಸ್ವಲ್ಪ ಉಂಡೆ ಬರೋ ಥರ ಇರಬೇಕು. ಅಷ್ಟು ನೀರು ಹಾಕಿ ನಾವು ಕಲ್ಸ್ಕೊಳ್ಬೇಕಾಗತ್ತೆ. ಕಲರು ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಈ ನೀರು ಹಾಕಿ ಕಲಸಿರೋ ಅಂಥ ರಾಗಿ ಹಿಟ್ಟನ್ನು ನಾವು ಸ್ಟೀಮಲ್ಲಿ ಬೇಯಿಸ್ಕೊಳ್ಬೇಕು. ನಾನು ಸ್ವಲ್ಪ ಹಳೆ ಮೆಥಡಲ್ಲೇ ಮಾಡ್ಕೊತೀನಿ. ಅಂದರೆ ಒಂದು ಪಾತ್ರೆಗೆ ಒಂದೆರಡು ಗ್ಲಾಸಷ್ಟು ನೀರು ಹಾಕೊಂಡಿದ್ದೀನಿ. ಆ ಪಾತ್ರೆಗೆ ನಾವು ಒಂದು ಬಟ್ಟೆಯಿಂದ ಕಟ್ಕೊಳ್ಬೇಕಾಗತ್ತೆ. ಬಟ್ಟೆಯಿಂದ ನೋಡಿ ಈ ರೀತಿ ನಾನು ಕಟ್ಕೊಳ್ತಾ ಇದ್ದೀನಿ. ಕಾಯೋದಕ್ಕೆ ಇಡಬೇಕು. ಅದು ಸ್ವಲ್ಪ ಬಿಸಿ ಆದಮೇಲೆ ನಾವೇನು ನೀರಿಂದ ರಾಗಿ ಹಿಟ್ಟನ್ನ ಕಲ್ಸ್ಕೊಂಡಿದ್ದೀವಲ್ವ, ಅದನ್ನ ಹಾಕಬೇಕು. ಅದ್ರ ಮೇಲೆ ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ಅದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನಾವು ಬೇಯಿಸ್ತಾ ಇದ್ದಂಗೆ ಅದ್ರ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನೀಗ ಎಲ್ಲ ಹಾಕೊಳ್ತೀನಿ ಹಿಟ್ಟೆಲ್ಲ. ಈ ರೀತಿ ನಮಗೆ ನಮ್ಮ ತಾತ ಮಾಡಿ ಕೊಡ್ತಾ ಇದ್ರು, ತುಂಬ ಚೆನ್ನಾಗಿರ್ತಿತ್ತು. ನಾವು ತುಂಬ ಖುಷಿ ಪಟ್ಟು ತಿಂತಾ ಇದ್ವಿ ಇದನ್ನ. ನನ್ಗೆ ಯಾಕೆ ನಿಮಗೆಲ್ಲ ಮಾಡಿ ತೋರಿಸ್ಬಾರ್ದು ಅಂತ ಅನ್ನಿಸ್ತು, ಅದಕ್ಕೆ ನಾನು ಕೂಡ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ.
ಈಗ ಹತ್ತು ನಿಮಿಷ ನಾವು ಅದನ್ನ ಬೇಯಕ್ಕೆ ಬಿಡಬೇಕು. ಮಧ್ಯದಲ್ಲಿ ಒಂದ್ಸಲಿ ನಾವು ಅದನ್ನ ಲಿಡ್ ತೆಗೆದು ನೋಡ್ಕೊಳ್ಳೋಣ ಬೆಂದಿದ್ಯೋ ಅಲ್ವಾ ಅಂತ. ಅದನ್ನ ಮಿಕ್ಸ್ ಮಾಡಿ ಚೆನ್ನಾಗೆ ಅದನ್ನ ಮಿಕ್ಸ್ ಮಾಡಿದ್ಮೇಲೆ ಮತ್ತೆ ಅದನ್ನ ಬೇಯ್ಬೇಕು. ಅದು ಫುಲ್ ಬೆಂದಿದೆ ಅಂದ್ಮೇಲೆ ಅದು ಕಲರ್ ಫುಲ್ ಚೇಂಜ್ ಆಗುತ್ತೆ. ಅಲ್ಲಿ ತನಕ ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಬೆಂದ್ರೆ ಸಾಕಾಗುತ್ತೆ. ಮತ್ತೆ ಲಿಡ್ ಹಾಕಿ ನಾನು ಮತ್ತೆ ಬೇಯಿಸ್ಕೊಳ್ತೀನಿ. ಈಗ ನೋಡಿ ಲಿಡ್ ತೆಗ್ದೆ ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇತ್ತು. ರಾಗಿ ಬೇಯ್ತಾ ಇದ್ರೆ ಅದ್ರ ಸ್ಮೆಲ್ಲೇ ತುಂಬಾ ಚೆನ್ನಾಗಿರುತ್ತೆ. ಈಗ ಮತ್ತೆ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಅದ್ರ ಕಲರ್ ಚೇಂಜ್ ಆಗಿದೆ ನೋಡಿ, ಒಂದು ಕಂಟೈನರ್ಗೆ ನಾನು ಹಾಕೊಳ್ತೀನಿ. ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಹೊಡ್ಕೋಬೇಕು. ಗಂಟಿರುತ್ತಲ್ವ, ಗಂಟನ್ನೆಲ್ಲ ಸ್ವಲ್ಪ ಹೊಡ್ಕೊಳ್ಬೇಕು. ನಂತರ ಇದಕ್ಕೆ ನಾವು ತಗೊಂಡಿದ್ವಲ್ಲ ಕಾಯಿ ತುರಿ ಎಲ್ಲ, ಅದನ್ನ ಒಂದೊಂದಾಗಿ ಹಾಕೊಳ್ತಾ ಬರ್ಬೇಕು. ಫಸ್ಟ್ ಬಿಸಿ ಇದ್ದಾಗ್ಲೇನೆ ನಾವು ಬೆಲ್ಲದ ಪೌಡರ್ ಹಾಕೊಳ್ತಾ ಇದ್ದೀನಿ ನಾನು ಅದಕ್ಕೆ. ಅದು ಬಿಸಿ ಶಾಖಕ್ಕೆನೆ ಬೆಲ್ಲ ಕರಗುತ್ತೆ. ಅಲ್ಲಿ ತನಕ ನಾವು ಮಿಕ್ಸ್ ಮಾಡ್ಕೊಳ್ತಾ ಬರ್ಬೇಕು. ನೋಡಿ, ಒಂದಕ್ಕೊಂದು ರಾಗಿ ಹಿಟ್ಟು ಮತ್ತೆ ಬೆಲ್ಲ ಚೆನ್ನಾಗಿ ಬೆರ್ತಿದೆ. ನಂತರ ಈ ಮಿಶ್ರಣಕ್ಕೆ ನಾನು ಹಸಿ ಕಾಯಿ ತುರಿ ತಗೊಂಡಿದ್ದೆ ಅಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದ್ರೆ ಒಣ ಕೊಬ್ಬರಿನೂ ಹಾಕೊಳ್ಬೋದು. ನಾನು ಒಂದೇ ದಿನ ಯೂಸ್ ಮಾಡ್ತಾ ಇರೋದ್ರಿಂದ ಹಸಿ ಕಾಯಿ ತುರಿ ಹಾಕೊಳ್ತಾ ಇದ್ದೀನಿ. ನೀವು ಎರಡು ಮೂರು ದಿನ ಇಟ್ಕೊಂಡು ಉಪಯೋಗಿಸ್ಕೊಳ್ತೀನಿ ಅಂದ್ರೆ ಒಣ ಕೊಬ್ಬರಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಅದು ರುಚಿ. ನಂತರ ನಾನು ಏಲಕ್ಕಿ ಪುಡಿ ಹಾಕೊಂಡಿದ್ದೀನಿ. ಇದಕ್ಕೇನೆ ಎರಡೂವರೆ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಮಕ್ಳಿಗೆ ನಾವು ತುಪ್ಪ ಕೊಡೋದ್ರಿಂದ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರತ್ತೆ. ಇದನ್ನೆಲ್ಲ ನಾವು ಕೈಯಿಂದಾನೇ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗೆ ತುಪ್ಪ, ಏಲಕ್ಕಿ, ತೆಂಗಿನಕಾಯಿ ತುರಿ, ಬೆಲ್ಲ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಕೈಯಿಂದ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ನಾನು ಹೇಗೆ ಮಿಕ್ಸ್ ಮಾಡ್ತಾ ಇದ್ದೀನಿ, ಅದು ಒಂದಕ್ಕೊಂದು ಬೆರಿಬೇಕು.
ಹೀಗೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನಾವು ಉಂಡೆ ಕಟ್ಕೊಳ್ಬೇಕು. ನಿಮಗೆ ಉಂಡೆ ಯಾವ ಸೈಜಿಗೆ ಬೇಕು ಅದನ್ನ ಮಾಡ್ಕೊಳ್ಬೋದು. ಇದು ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ, ದೊಡ್ಡೋರು ಸಹ ತಿನ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ರಾಗಿ ಪುಟ್ಟು ಮಾಡೋದು ಅಂತ. ಹೀಗೆ ಇನ್ನಷ್ಟು ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನೀವು ರಾಗಿ ಪುಟ್ಟು ರೆಸಿಪಿಯನ್ನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you, ಧನ್ಯವಾದಗಳು.